ಏಳು ಗಂಟೆಯಿಂದ ಬಿರುಸಿನ ಮತದಾನ ನಡೀತಿದೆ. ನಮ್ಮ ನಂದಿನಿ ಬಡಾವಣೆ, ಪರಿಮಳ ನಗರ ಬೂತ್ಗಳಲ್ಲಿ ಉತ್ಸಾಹಭರಿತವಾಗಿ ಜನ ಮತದಾನ ಮಾಡ್ತಿದ್ದಾರೆ. ಏನು ನಮ್ಮ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದಾರೆ, ನಾನ್ನೂರು ಪ್ಲಸ್ ನಾನ್ನೂರು ಅಧಿಕ ಸೀಟು ಖಂಡಿತವಾಗೂ ನಮ್ಮ ಮತಪೆಟ್ಟಿಗೆಯಿಂದಲೇ ಆಯ್ಕೆ ಆಗುತ್ತೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತೀನಿ. ಶೋಭಾ ಮೇಡಮ್ ಅವರು ಮೂರು ಲಕ್ಷಕ್ಕೂ ಅಧಿಕ ಹೆಚ್ಚು ಮತಗಳಿಂದ ಜಯಶೀಲರಾಗೋದ್ರಲ್ಲಿ ಅಂಬಿ ಏನು ಸಂಶಯವೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಮತದಾನ ನಡೀತಾ ಇದೆ ಸರ್.
ಈ ಈ ಈ ಬಾರಿ ಈ ಕಡೆ ಜಾಸ್ತಿ ಇಂಡಸ್ಟ್ರಿಯಲ್ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಗಾರ್ಮೆಂಟ್ಸ್ ಇಂಡಸ್ಟ್ರಿ ಎಲ್ಲ ಇದೆ.
ಗೋಪಾಲಣ್ಣನ ಅಭಿವೃದ್ಧಿ
ಸೊ ಅವ್ರಿಗೆಲ್ಲ ರಜೆ ಕೊಟ್ಟಿದೆ ಸರ್ಕಾರ, ಬಂದು ಎಲ್ಲ ಮಾಡ್ತಾ ಇದ್ದಾರೆ.
ಇಲ್ಲ, ರಜಾ ಕೊಟ್ಟು ಖಂಡಿತವಾಗ ಖಂಡಿತವಾಗ ರಜಾ ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲರೂ ಅರ್ಲಿ ಮಾರ್ನಿಂಗ್ ಏಳು ಗಂಟೆಗೆ ಕ್ಯೂ ನಿಂತಿದ್ದಾರೆ ಜನ ಬಂದು ಓಟ್ ಹಾಕಲಿಕ್ಕೆ. ಖಂಡಿತವಾಗೂ ಅದು ಉತ್ಸಾಹಭರಿತವಾಗಿ ಮತದಾನ ಆಗ್ತಾಯಿದೆ ಸರ್.
ಒಮ್ಮತದಿಂದ ಬಂದು ವೋಟ್ ಮಾಡ್ತಾರೆ.
ಹೇಗಿದೆ ಸರ್? ಅಂದರೆ ಎಷ್ಟು ಓಟ್ಗಳಿಂದ ನಿರೀಕ್ಷೆ ಮಾಡ್ತೀರಾ ಗೆಲ್ಲೋದು?
ನಾವು ಮೂರು ಲಕ್ಷ ಹತ್ತಿಗೂ ಹೆಚ್ಚು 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 ಅಂತರದಿಂದ ನಾವು ಗೆಲ್ತೀರಿ. ಶೋಭಾ ಮೇಡಮ್ ಅವರು ಎಲ್ಲ ಗೆಲ್ತಾರೆ.
ಈಗಾಗಲೇ ಜನ ಬಿಸಿಲಿರೋದ್ರಿಂದ ಆಚೆ ಬರಲ್ಲ. ಈಗ ಪ್ರತೀಕ್ಷೆ
ಏನೋ ನಾವೆಲ್ರಿಗೂ ಅಪ್ರೋಚ್ ಮಾಡ್ತೀವಿ. ನಾವು ನಮ್ಮ ಮುಖಂಡರುಗಳು, ನಮ್ಮ ಕರಿಯಪ್ಪ ಅವ್ರು ಆಗ್ಬೋದು, ಜಯರಾಮ್ ಆಗ್ಬೋದು, ಎಲ್ಲ ನಮ್ಮ ಆನಂದ್ ಅವರು ಎಲ್ರಿಗೂ ಹೋಗಿ ಮತ್ತೆ ರಸ್ತೆ ರಸ್ತೆಗಳಿಗೆ ಇಳಿದು ಹತ್ತು ಗಂಟೆ ಒಳಗಡೆ ಹನ್ನೊಂದು ಗಂಟೆ ಒಳಗಡೆ ಮತದಾನ, ಮೊನ್ನೆ ಎಲ್ಲ ಪ್ರಚಾರದಲ್ಲೂ ನಾವು ಸಹ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಒಳಗಡೆ ಮತದಾನ ಮಾಡಬೇಕು ಅಂತ ನಾವು ಮತದಾರರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಖಂಡಿತವಾಗೂ ಎಲ್ಲರೂ ಬಂದು ಮತದಾನ ಮಾಡ್ತಿದ್ದಾರೆ.
ಗೋಪಾಲಣ್ಣನ ಅಭಿವೃದ್ಧಿ ಕೆಲಸ.
ಮತ್ತು ನಮ್ಮ ಏನು ಮಾನ್ಯ ಶಾಸಕರು ಮಾಜಿ ಸಚಿವರಾದಂಥ ಗೋಪಾಲಣ್ಣನವರ ಅಭಿವೃದ್ಧಿ ಕೆಲಸಗಳೇನಿದೆ ಅದರ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಮತದಾನ ಕೇಳ್ತಾ ಇದ್ದೀರಿ. ಯಾವುದೇ ಒಂದು ಕೇಂದ್ರ ನೀರಿನ ಸಮಸ್ಯೆ ಆಗ್ಬೋದು, ಪ್ರತಿಯೊಂದಕ್ಕೂ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಶಾಸಕರು. ಆ ನಿಟ್ಟಿನಲ್ಲಿ ಅವರ ಒಂದು ಅಭಿವೃದ್ಧಿಯನ್ನು ಮುಂದಿಟ್ಕೊಂಡು, ನಮ್ಮ ನರೇಂದ್ರ ಮೋದಿಯವರ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮುಂದಿಟ್ಕೊಂಡು ನಾವು ಮತದಾನನ ಕೇಳ್ತಾ ಇದ್ದೀರಿ. ಸೊ ನನಗೆ ಜನರು ಬಂದ ಉತ್ಸಾಹಭರಿತವಾಗಿ ಓಟ್ ಹಾಕ್ತಾ ಇದ್ದಾರೆ
ಕಾಂಗ್ರೆಸ್ ಅವರು ಈಗಾಗಲೇ ಗ್ಯಾರಂಟಿ ಕಾರ್ಡನ್ನು ಹಂಚಿದ್ದಾರೆ
ಸರ್. ಆ ಗ್ಯಾರಂಟಿನ ನೆಕ್ಸ್ಟ್ ಮಂತ್ ಏಳನೇ ತಾರೀಕುವರೆಗೂ ಅಷ್ಟೇ ಗ್ಯಾರಂಟಿ. ನೆಕ್ಸ್ಟ್ ಮಂತ್ ಏಳು ಗಂಟೆವರೆಗೂ ಏಳು ಏಳನೇ ತಾರೀಕುವರೆಗೂ ಅಷ್ಟೇ ಗ್ಯಾರಂಟಿ. ಅದು ಜನರು ಹುಷಾರಾಗಿದ್ದಾರೆ. ಯಾವುದಕ್ಕೆ ಮಹಾನಗರ ಪಾಲಿಕೆಗೆ ಯಾರು ಓಟ್ ಹಾಕಬೇಕು, ಎಮ್ ಶಾ ಎಮ್ ಎಲ್ ಎಗೆ ಯಾರಿಗೆ ಓಟ್ ಹಾಕಬೇಕು, ಎಂ ಪಿಗೆ ಯಾರಿಗೆ ಓಟ್ ಹಾಕಬೇಕು ಅಂದರೆ ಜನ ನಿರ್ಣಯ ಮಾಡಿದ್ದಾರೆ. ಖಂಡಿತವಾಗೂ ಜನ ನಿಶ್ಚಯದಿಂದ ಓಟ್ ಹಾಕ್ತಿದ್ದಾರೆ. ನಾನ್ನೂರಕ್ಕೂ ಅಧಿಕ ಸೀಟ್ಗಳಲ್ಲಿ ನಮ್ಮ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಸಂಶಯವೇ ಇಲ್ಲ.
ಸರ್. ಹೇಳಿ sir, B J P J D S ಅವರು ಹೇಗಿದೆ?
ಈ ಸರಿ ಉತ್ಸವಕ್ಕಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಕುಮ
ಮೋದಿ ಕೈ ಹಿಡಿದು ನಾಲ್ಕು ನಾಲ್ಕು ಸತಿ ಕೈ ಹಿಡಿದು ಎತ್ತಿದ್ದಾರೆ.
ತಡೆಯಪ್ಪ, ಏನಿದೆ ತಡಿ, ಅಲ್ಲಿ ಇನ್ನೊಂದು ಬರ್ತಾ ಇದೆ.
ಈ ಚುನಾವಣೆ ಎನ್ ಡಿ ಎ ಅಭ್ಯರ್ಥಿಗಳಾದ ಹದಿನಾಲ್ಕು ಚುನಾವಣೆ ಇಲ್ಲಿ ನಡೀತಾ ಇದೆ. ಹದಿನಾಲ್ಕು ಇದೆ ಇಲ್ಲಿ. ಆ ಇದರಲ್ಲಿ ಹದಿನಾಲ್ಕು ಹದಿನಾಲ್ಕು ಜೈ ಬೇರೆ ಬೇರೆಸಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ಹೆಚ್ಚಿನ ಉತ್ಸಾಹದಿಂದ ಎಲ್ಲರೂ ಈ ಸರಿ ಎನ್ ಡಿ ಎ ಅಭ್ಯರ್ಥಿಗಳನ್ನ ಬೆಂಬಲಿಸ್ತಾ ಇದ್ದಾರೆ. ದೇವೇಗೌಡರು ಮತ್ತು ಕುಮಾರಸ್ವಾಮಿ, ಯಡಿಯೂರಪ್ಪ ಅವರು, ವಿಜಯೇಂದ್ರ ಅವರು, ಆಮೇಲೆ ಅಶೋಕ್ ಅವರು, ಆಮೇಲೆ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಎಲ್ಲ ಕೈ ಜೋಡಿಸೋದ್ರಿಂದ ಜನಗಳು ಉತ್ಸಾಹದಿಂದ ಇವತ್ತೆಲ್ಲರೂ ಬಂದು ಮತದಾನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಡೆಯುವ ಚುನಾವಣೆಯಲ್ಲಿ ಹದಿನಾಲ್ಕು ಹದಿನಾಲ್ಕು ಹೊಡೆಯೋದ್ರಲ್ಲಿ ಯಾವುದೇ ಅನು ಸಂಶಯ ಇಲ್ಲ, ಗೆದ್ದೇ ಗೆಲ್ತಾರೆ.
ಮಹಾಲಕ್ಷ್ಮಿ ಲೇಔಟಲ್ಲಿ ಜೆ ಡಿ ಎಸ್ ಬೆರಳೆಣಿಕೆಯಲ್ಲಿ ಕಾಣ್ತಾ ಇದಾರೆ.
ಬೆಳವಣಿಗೆ ಇಲ್ಲ, ಕೆಲಸ ಆಗದೆ ಬೆಳವಣಿಗೆ ಇಲ್ಲ ಆಗಿರೋ ಎಲ್ಲರೂ ಕೆಲಸ ವರ್ಕರ್ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಬೆಳವಣಿಗೆ ಇಲ್ಲವೇ ಇಲ್ಲ, ಎಲ್ಲ ಕಡೆ ನಡೀತಾ ಇದೆ ಕೆಲಸ.
ಒಟ್ಟಿನಲ್ಲಿ ಸಮನ್ವಯ ಇದೆ.
ಸಾಮಾನ್ಯ ಹಂಡ್ರೆಡ್ ಪರ್ಸೆಂಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ತುಂಬ ಸಹಕಾರ ಕೊಟ್ಟಿದ್ದಾರೆ.
ಪರಿಮಳ ನಗರದ ಅಷ್ಟೇ ಅಲ್ಲ, ಎಲ್ಲ ಕಡೆ.
ನಾವು ಸಹಕಾರ ಕೊಟ್ಟಿದ್ದೆ, ಅವರು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ರೀತಿ ಅದ್ರಾಗ ಅನುಮಾನನೇ ಇಲ್ಲ.
ಕಾಂಗ್ರೆಸ್ ಇದ್ದರು ಬಿ ಜೆ ಪಿಗೆ ಒಳ್ಳೆ ಆಗ್ತಾ ಇದೆ ಅಂತ ಹೇಳಿ ಬಿ ಜೆ ಪಿ ಬಗ್ಗೆ ಎಲೆಕ್ಟ್ ಮಾಡಿ.
ಸರ್, ಈಗ ಬೆಳಗ್ಗೆಯಿಂದ ಆಲ್ರೆಡಿ ವೋಟಿಂಗ್ ನಡೀತಾ ಇದೆ, ಹೇಗೆ ಎಲ್ಲ ಜನ ಎಲ್ಲ ಹೇಗೆ ಬರ್ತಾ ಇದ್ದಾರೆ?
ಜನ ಬರ್ತಾ ಇದ್ದಾರೆ, ಸ್ಲೋಗೆ ಬರ್ತಾ ಇದ್ದಾರೆ. ಎಲ್ಲ ಬಿ ಜೆ ಪಿಗೆ ಚೆನ್ನಾಗಿದೆ. ಎಲ್ಲ B J P B J P Modi Modi ಅಂತ ಇದ್ದಾರೆ. ಗೋಪಾಲಣ್ಣವ್ರು ಮಾಡಿರುವಂಥ ಅಭಿವೃದ್ಧಿಗೆ ಭಾಳ ಅದ್ಭುತವಾಗಿ ಇದು ಬರ್ತಾಯಿದೆ, ರೆಸ್ಪಾನ್ಸ್ ಬರ್ತಾಯಿದೆ.
ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ ಆಗಿದೆ ಸರ್ ಈಗ
ಸರ್, ಇವಾಗ ನೂರ ಐವತ್ತಾಗಿದೆ ಒಂದೊಂದು ಬೂತಲ್ಲಿ. ಒಂದು ಬೂತಲ್ಲಿ ಕಮ್ಮಿ ಇದೆ. ಇನ್ನು ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಆದಮೇಲೆ ಇನ್ನೂ ಜಾಸ್ತಿ ಆಗುತ್ತೆ.
ಬೂತಲ್ಲಿ?
ಹಾಂ ಸರ್, ಹೌದು. ಬಿಸಿಲಿರೋದ್ರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಬಿಸಿಲು ಸ್ವಲ್ಪ ಕಮ್ಮಿ ಆದಮೇಲೆ ಜನ ಜಾಸ್ತಿ ಬರ್ತಾರೆ ಸರ್. ಅರವತ್ತು ಅರವತ್ತೈದು ಪರ್ಸೆಂಟ್ ಆಗುವಂಥ ನಿರೀಕ್ಷೆ ಇದೆ ಸರ್. ಬನ್ನಿ ಸರ್. ಏ ಮಾತಾಡ್ರ.
ಹ್ಞೂ ಸರ್, ಇಲ್ಲಿ ಬಿ ಜೆ ಪಿಯಲ್ಲೇ ಚೆನ್ನಾಗಿದೆ, ಆದಷ್ಟು ಓಟ್ಗಳು ಚೆನ್ನಾಗಿ ನಡೀತಾ ಇದೆ. ಜನ ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದ್ದಾರೆ. ಗೋಪಾಲನ ಅಭಿವೃದ್ಧಿ ಕೆಲಸ ನೋಡಿ ಓಟ್ ಬೀಳ್ತಾ ಇದೆ ಸರ್. ನಿಶ್ಚಿತ ಗೆಲ್ತಾರೆ ಸರ್, ಪಕ್ಕಾ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ ಸರ್. ಸರ್, ಇಲ್ಲಿ ಕಮ್ಮಿ ಅಂದ್ರೂ ನಾವು ಒಂದು ಒಂದೂವರೆ ಲಕ್ಷ ಲೀಡ್ ಕೊಡ್ತೀವಿ ಸರ್. ಬೆಟ್ಟೇಗೌಡರು ಸರ್, ಬೆಟ್ಟೇಗೌಡರು.
ಬೆಳಗ್ಗೆಯಿಂದ ವೋಟಿಂಗ್ ಹೆಂಗೆ ನಡೀತಾ ಇದೆ?
ನಡೀತಾ ಇದೆ. ಇವಾಗ ಸ್ಲೋಗೆ ಇದೆ, ಸ್ಲೋಗಿದೆ, ಬರ್ತಾ ಇದ್ದಾರೆ ಜನ. ನಮ್ಮ ಬಿ ಜೆ ಪಿನೇ ಗೆದ್ದಿಯೋದು. ಆದರೆ ನಮ್ಮ ಗೋಪಾಲಣ್ಣ ಕೆಲಸ ಮಾಡಿದ್ದಾರೆ, ಶೋಭಕ್ಕ ಅವರು ನಿಂತಿದ್ದಾರೆ. ಆಲ್ರೆಡಿ ನಮ್ಮದು ಬಿ ಜೆ ಪಿ ಬಂದೇ ಬರುತ್ತೆ.
ಹೌದಾ?
ಹ್ಞೂ
ಸೊ ಮಹಿಳೆಯರೆಲ್ಲ ಹೆಂಗೆ ಬಂದು ವೋಟ್ ಮಾಡ್ತಾ ಇದ್ದಾರೆ?
ಮಹಿಳೆಯರೆಲ್ಲ ಬಂದು ಮಾಡ್ತಾಯಿದ್ದಾರೆ, ಇನ್ನೂ ಬರ್ತಾಯಿದ್ದಾರೆ, ಆಗುತ್ತೆ ಓಟು. ಆದರೆ ನಾವೇ ಗೆಲ್ಲೋದು ಬಿ ಜೆ ಪಿ.